ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಈಗ ಚುನಾವಣಾ ಭಾಳ ಕಾವು ಏರಾಕತೈತ್ರಿ. ಕರ್ನಾಟಕ ರಾಜ್ಯದಾಗ ಅಧಿಕಾರ ಗದ್ದಿಗೆ ಯಾರು ಏರ್ತಾರ, ಯಾವ್ಯಾವ ರಾಜಕೀಯ ಪಕ್ಷಗಳು ಹೆಂಗೆಂಗೆ ಕಸರತ್ತು ಮಾಡಾಕತ್ತಾವ ಅನ್ನೋದು ಸ್ಪಷ್ಟ ಉದಾಹರಣೆಯೊಂದಿಗೆ ಬಂದಿದ್ದೀನಿ. ಈಗ ಬೆಳಗಾವಿ ಜಿಲ್ಲೆಯ ಮತ್ತೆ ತೂತ ತುದಿಗೆ ಅಥಣಿಗೆ ಹೋಗ್ತಾನ ಕಾಕ. ಅಥಣಿದಾಗ ಏನೈತಿ ನೋಡ್ರಿ, ಅಥಣಿದಾಗ ಯಾವ ಅಭ್ಯರ್ಥಿ ಈಗ ಬಿಜೆಪಿ ಅಭ್ಯರ್ಥಿಗೆ ಟಕ್ಕರ್ ಕೊಡೋ ಸಲುವಾಗಿ ತಯಾರಾಗಿ ನಿಂತಾನೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಟಕ್ಕರ್ ಕೊಡೋ ಸಲುವಾಗಿ ಧರ್ಯಪ್ಪ ಟಕ್ಕನ್ನವರ ಅಖಾಡ ಕೇಳ್ದಾನ. ಟಿಕೆಟ್ ಫೈನಲ್ ಆಗುವುದೈತ್ರಿ, ಇನ್ನು ಸ್ವಲ್ಪ ದಿವಸನಾಗ ಬಿ ಫಾರ್ಮ್ ಸಿಗ್ತೈತಿ. ಧರ್ಯಪ್ಪ ಟಕ್ಕನ್ನವರ ಯಾವ ಸಾಮಾಜಿಕ ಚಟುವಟಿಕೆ ಮುಖಾಂತರ ಅಥಣಿ ಭಾಗದಲ್ಲಿ ಶಾಸಕ ಆಗಾಕ ಹೊಂಟಾನ, ಅಲ್ಲಿ ಜನ ಏನು ಮಾತಾಡತ್ತಾರ ಎಲ್ಲ ಮುಖ ನೋಡಿ ಬ್ಯಾಸತ್ತು ಬಂದವ್ರಿ. ಸೋತವ್ರ ಮುಖ ನೋಡಿದೆವು, ಗೆದ್ದವ್ರ ಮುಖನೂ ನೋಡಿದೆವು. ಈಗ ನಮಗೆ ಹೊಸ ಮುಖ ಬೇಕು. ಭಾರತೀಯ ಜನತಾ ಪಕ್ಷದವರು ಅದನ್ನ ಅನ್ನಕತ್ತಾರ ಹೊಸ ಮುಖ, ಕಾಂಗ್ರೆಸ್ ಪಕ್ಷದಿಂದಲೂ ಅದ ಅನ್ನಕತ್ತಾರ ಹೊಸ ಮುಖ. ಹಂಗಾದ್ರೆ ಧರ್ಯಪ್ಪ ಟಕ್ಕನ್ನವರ ಯಾವ ರೀತಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಅಥಣಿ ಭಾಗದಲ್ಲಿ ಈಗ ಚಿರಪರಿಚಿತರಾಗಿ ಮನೆಮಗನಾಗಿ ಕೆಲಸ ಮಾಡುತ್ತಿರುವ ಹೈಕಮಾಂಡ್ ಅವರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟೈತ್ರಿ. ಸುರ್ಜೇವಾಲಾ ಸಹಿತ ಭೇಟಿಯಾಗ್ಯಾರ್ರಿ. DK Shivakumar, Siddaramaiah, Satish Jarkiholi, Lakshmi Hebbalkar ಆಶೀರ್ವಾದ ಮಾಡ್ಯಾರ. ಅವರೊಂದು ವಾಹನ ತಯಾರು ಮಾಡ್ಯಾರ. ಎಷ್ಟು ಸುಂದರ ವಾಹನ ಐತಿ ನೋಡ್ರಿ. ಆ ವಾಹನದಾಗ ಎಲ್ಲ ಸೌಲಭ್ಯ ಐತಿ. ಪ್ರತಿ ಹಳ್ಳಿ ಗ್ರಾಮೀಣ ಮಟ್ಟದಲ್ಲಿ ಅದನ್ನು ಪ್ರಚಾರಕ್ಕೆ ಕಾಂಗ್ರೆಸ್ ಪಕ್ಷದ ಯಾವುದೇ ಆಕಾಂಕ್ಷಿ ಇರಲಿ, ಅವನು ಯಾರಿಗೆ ಟಿಕೆಟ್ ಸಿಗ್ತೈತಿ ಅವನು ಅದನ್ನು ಉಪಯೋಗ ಮಾಡಿ ಕಾಂಗ್ರೆಸ್ ಪಕ್ಷದ ಬಾವುಟ ಅಥಣಿಯಲ್ಲಿ ಹಾರಿಸ್ಬೇಕನ್ನೋದು ಧರ್ಯಪ್ಪ ಟಕ್ಕನ್ನವರ ಆಸೆ. ಹಂಗಾದ್ರೆ ಕರ್ನಾಟಕ ರಾಜ್ಯದ ಈಗ ಎಲ್ಲರೂ ನೋಡಕತ್ತಾರ ಧರ್ಯಪ್ಪ ಟಕ್ಕನ್ನವ್ರು ಮಾಡಿದಂಥ ವಾಹನ. ಮೊನ್ನೆ ರಾಹುಲ್ ಗಾಂಧಿ ಬೆಳಗಾವಿಗೆ ಬಂದಾಗ 2000 ಯುವಕರನ್ನು ಕರೆದುಕೊಂಡು ಹೋಗಿ ಅವರಿಗೆ ಪ್ರತಿಯೊಬ್ಬರಿಗೂ ರಾಹುಲ್ ಗಾಂಧಿ ಮತ್ತು ತಮ್ಮ ಭಾವಚಿತ್ರ ಇರುವಂಥ ಟೀ ಶರ್ಟ್ಗಳನ್ನು ಕೊಟ್ಟು ವಾಹನ ಸೌಲಭ್ಯಗಳನ್ನು ಮಾಡಿ ಇದೇ ಬೆಳಗಾವಿಯಲ್ಲಿ ಮಹಾ ಯುವಜನೋತ್ಸವ ನಡೆದಾಗ ಅಲ್ಲಿ ಹೋಗಿ ಬಂದದ್ದು ಗಮನಾರ್ಹ ವಿಷಯ ಅಲ್ರಿ. ಹಾಗಾದ್ರೆ ಅಥಣಿ ಮತದಾರ ಕ್ಷೇತ್ರದವರು ಧರ್ಯಪ್ಪ ಟಕ್ಕನ್ನವ್ರನ್ನ ಬಹಳ ಪ್ರೀತಿಯಿಂದ ನೋಡ್ತೀರಿ, ಮನೆ ಮಗನಂಗ ನೋಡ್ತೀರಿ. ಸಾಮಾಜಿಕ ಚಟುವಟಿಕೆ ಮುಂದೆ ಬಂದಾವ, ಗುತ್ತಿಗೆದಾರರು ಅದಾನ, ಅನೇಕ ಜನರ ಜೊತೆ, ಅನೇಕ ಸಮಾಜದವ್ರ ಜೊತೆ, ಅನೇಕ ಜಾತಿ ಧರ್ಮದವ್ರ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡು ನಯ ವಿನಯದಿಂದ ಮಾತನಾಡುವಂಥ ಈ ಟಕ್ಕನ್ನವರ್ BJPಗೆ ಟಕ್ಕರ್ ಕೊಡಾಕ ಟಕ್ಕನ್ನವರ ಅಖಾಡ ಕೇಳ್ದಾನಂದ್ರೆ ಏನು ಗದಿಗೆ ಎರಗತೈತಿ. ಅಥಣಿ ಚುನಾವಣಾ ಕ್ಷೇತ್ರ ಕಾವು ಏರಾಕತೈತಿ, ಬಿಸಿಲಿನ ಕಾವುಕಿಂತ ಚುನಾವಣೆ ಕಾವು ಏರಾಕತೈತಿ. ಯಾವ ಆಗು ಹೋಗುಗಳ ಬಗ್ಗೆ ಯಾವ್ಯಾವ ಕಸರತ್ತುಗಳನ್ನ ಮಾಡ್ತಾರ, ಯಾವ ರಣತಂತ್ರಗಳನ್ನ ಹೆಣಿತಾರ ಧರ್ಯಪ್ಪ ಟಕ್ಕನ್ನವರಿನ ಕಾದು ನೋಡ್ಬೇಕಲ್ರಿ. ಹಂಗಾದ್ರೆ ಅಥಣಿ ಮತದಾರ ಕ್ಷೇತ್ರದವರು ಈ ಧರ್ಯಪ್ಪ ಟಕ್ಕನ್ನವರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ ಅದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ. ಆ ಸುಂದರ ವಾಹನ ಎಷ್ಟು ಸುಂದರವಾಗಿ ಮಾಡಿದಾರ. ಅಲ್ಲಿ ಪ್ರತಿಯೊಂದು ರಾಷ್ಟ್ರೀಯ ಮತ್ತು ರಾಜ್ಯ ನಾಯಕರುಗಳ ಭಾವಚಿತ್ರ ಅದಾವ. ಅದನ್ನು ಮೈಕ್ ಹಿಡ್ಕೊಂಡು ಪ್ರಚಾರಕ್ಕೆ ಹೋದ್ರ ಯಾರು ನೋಡಲ್ಲದವರು ಸಹಿತ ತಕ್ಷಣ ಗಮನ ಹರಿತೈತಿ. ದರ್ಯಪ್ಪ ಟಕ್ಕನ್ನವರ ಕರ್ನಾಟಕದ 224 ಕ್ಷೇತ್ರದಲ್ಲಿ ಯಾರು ಮಾಡಲಾರದಂಥ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರಕ್ಕಾಗಿ ಸುಸಜ್ಜಿತವಾದ ಒಂದು ವಾಹನ ತಯಾರು ಮಾಡ್ಯಾರಂದ್ರೆ ಎಲ್ಲರೂ ಇನ್ನು ದರ್ಯಪ್ಪ ಟಕ್ಕನ್ನವ್ರ ಕಡೆ ನೋಡುವಂಗಾಕೈತಿ. ಅವರಿಗೆ ಟಿಕೆಟ್ ಫೈನಲ್ ಮಾಡುವ ಸಲುವಾಗಿ ವಿಶೇಷ ಕಸರತ್ತು ಕರ್ನಾಟಕ ರಾಜ್ಯದ ಎಲ್ಲ ನಾಯಕರು ಬೆನ್ನತ್ಯಾರಂದ್ರ ದರ್ಯಪ್ಪ ಟಕ್ಕನ್ನವರಿನ ಬಿ ಫಾರ್ಮ್ ತಗೊಂಡು ಅಖಾಡ ಕೇಳಿತಾರ. ಇನ್ನು ಕಾವು ಏರ್ತೈತಿ, ಕಾದಾಟ ಶುರು ಆಕೈತಿ. ದರ್ಯಪ್ಪ ಟಕ್ಕನ್ನವರು ಯಾವ ರೀತಿ ತಮ್ಮ ಬಾವುಟ ಹಾರಿಸ್ತಾರ, ಅವರ ಸಾವಿರಾರು ಅಭಿಮಾನಿಗಳು ಏನಂತೀರಪ್ಪ ನಮ್ಗೆ ತಿಳಿಸ್ತೀರಿ ದರ್ಯಪ್ಪ ಟಕ್ಕನ್ನವ್ರ ಬಗ್ಗೆ? ಹಂಗಾದ್ರ ಕಾಕ ಮತ್ತೊಂದು ಕಡಕ ಸುದ್ದಿ ಹಂಗ ಬರ್ತಾನ. ನಮಸ್ಕಾರ.